ದಿನ 420 ಕೇಸು 420 ಕೇಸು ಅಂತ ಕೇಳ್ತಾ ಇದ್ರಲ್ಲ, ಇನ್ ಮುಂದೆ 420 ಅನ್ನೋದು ಇಲ್ವೇ ಇಲ್ಲ. 420 ಬದಲಾಗಿ ಬೇರೆದು ಬಂದಿದೆ. ನಮಸ್ಕಾರ ವೀಕ್ಷಕರೇ, ಕಾನೂನು ತುಂಬಾನೇ ಬದಲಾಗ್ತಾ ಇರುತ್ತೆ. ಅದರಲ್ಲಿ ಈಗ ಬದಲಾಗಿರುವಂತಹ ಕಾನೂನು ತುಂಬಾನೇ ಅನುಕೂಲ ಆಗುತ್ತೆ ಜನರಿಗಂತೂ. ಅಂತ ಕಾನೂನುಗಳನ್ನ ಸದ್ಯಕ್ಕೆ ಬಿಜೆಪಿ ಸರ್ಕಾರ 3-4 ವರ್ಷ ಸತತ ಪ್ರಯತ್ನದಿಂದ ಬದಲಾವಣೆ ಮಾಡಿದೆ. ನಮಗ್ ಗೊತ್ತು, ಇಷ್ಟು ವರ್ಷ IPC section ಇನ್ನ ಬೇರೆ ಬೇರೆ ಇದ್ದಿದ್ದನ್ನೆಲ್ಲ ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತ ಬದಲಾಯಿಸಿದೆ. ಅದನ್ನ ಬಿಟ್ಟು ಬೇರೆ ಬೇರೆ ಹೀಗೆ ಬದಲಾವಣೆ ಆಗಿದೆ. ಇದರಿಂದ ಜನಕ್ಕೆ ತುಂಬಾನೇ ಅನುಕೂಲ ಆಗಿದೆ. ಪ್ಲಸ್ ಎಷ್ಟೋ ಸೆಕ್ಷನ್ಸ್ಗಳು ಬದಲಾಗ್ತಾ ಇದೆ. ಇಷ್ಟು ದಿನ 420 ಕೇಸು 420 ಕೇಸು ಅಂತ ಕೇಳ್ತಾ ಇದ್ರಲ್ಲ, ಇನ್ ಮುಂದೆ 420 ಅನ್ನೋದು ಇಲ್ವೇ ಇಲ್ಲ. 420 ಬದಲಾಗಿ ಬೇರೆದು ಬಂದಿದೆ. 420 ಬದಲಾಗಿ ಸೆಕ್ಷನ್ 318, ಇದು ಭಾರತೀಯ ನ್ಯಾಯ ಸಂಹಿತೆನಲ್ಲಿ ಬಂದಿರುವಂತಹ ಹೊಸ ರೂಲ್ಸು. ಅದ್ರ ಜೊತೆಗೆ ಜನಕ್ಕೆ ಅನುಕೂಲ ಆಗುವಂತ ಎಷ್ಟೋ ವಿಷಯಗಳು ಬಂದಿದೆ. ಇಷ್ಟು ದಿನ ಮೀಡಿಯಾನ ಕನ್ಸಿಡರ್ ಮಾಡ್ತಾ ಇರಲಿಲ್ಲ. ಅಂದ್ರೆ ನಾವು ವಾಟ್ಸಪ್ ಇಂದ ಕಳ್ಸೋದಾಗಿರ್ಬೋದು, ಇನ್ನ ಯೂಟ್ಯೂಬ್ ಅಲ್ಲಿ ಹಾಕಿರೋದು, ಇಲ್ಲ ಫೇಸ್ಬುಕ್ ಅಲ್ಲಿ ಯಾವುದೋ ಒಂದು ವಿಷಯನ ಹಾಕಿರ್ತೀವಿ, ಅದನ್ನ ಕನ್ಸಿಡರ್ ಮಾಡ್ತಾ ಇರಲಿಲ್ಲ ಕೋರ್ಟ್ಗಳಲ್ಲಿ. ಈಗ ಆ ವಿಷಯಗಳನ್ನು ಕನ್ಸಿಡರ್ ಮಾಡ್ತಾರೆ. ನಾವು ಫೇಸ್ಬುಕ್ ಅಲ್ಲಿ ಯಾವುದೋ ಒಂದು ವಿಷಯ ಅಪ್ಲೋಡ್ ಮಾಡಿರ್ತೀವಿ, ಅದು ಸತ್ಯ ಇದೆ ಅಂತ ಗೊತ್ತಾದ್ರೆ ಅದ್ರ ಬೇಸ್ ಮೇಲೂ ಆಕ್ಷನ್ ತಗೊಳ್ತಾರೆ, ಅದನ್ನ ಪ್ರೂಫ್ ಆಗಿ ಕನ್ಸಿಡರ್ ಮಾಡ್ತಾರೆ. ನಾವು ವಾಟ್ಸಪ್ ಅಲ್ಲಿ ಕಳ್ಸಿರೋ ವಿಡಿಯೋಗಳು ಪ್ರೂಫ್ ಆಗುತ್ತೆ, ಮೊಬೈಲ್ ರೆಕಾರ್ಡೆಡ್ ಎಲ್ಲಾ ತರದ್ದು ವಿಷಯಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತೀವಲ್ಲ ಅಂಥದ್ದೆಲ್ಲ ಪ್ರೂಫ್ ಆಗ್ತಾ ಹೋಗುತ್ತೆ. ಇನ್ನ ಅನುಕೂಲ ಆಗೋಗ್ ಮಾಡಿರುವಂತ ವಿಷಯಗಳೇನಂದ್ರೆ, ನಾವು ಯಾವುದೇ ಸ್ಟೇಷನ್ ಅಲ್ಲಿ ಹೋಗಿ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದು ಜನರು. ಈಗ ನಮ್ಗೇನೇ ತೊಂದರೆ ಆದ್ರೂ ಹತ್ರದಲ್ಲಿರೋ ಪೊಲೀಸ್ ಸ್ಟೇಷನ್ ಯಾವುದು ಅಂತ ನೋಡಿದ್ರೆ ಎಲ್ಲ ಒಂದು 5-6 ಕಿಲೋಮೀಟರ್ ದೂರ ಇರುತ್ತೆ. ಸಡನ್ ಆಗಿ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಆಗದೆ ಇರ್ಬೋದು. ಆದ್ರೆ ನಮ್ಮ ಹತ್ರದಲ್ಲಿ 1 ಕಿಲೋಮೀಟರ್ ಅಲ್ಲಿ ಯಾವುದೋ ಒಂದು ಸ್ಟೇಷನ್ ಇರ್ಬೋದು, ಆದ್ರೆ ಬೇರೆ ಜೂರಿಸ್ಡಿಕ್ಷನ್ ಬರುತ್ತೆ. ಅಂಥದ್ದನ್ನ ನಾವೀಗ ಬಳಸ್ಕೋಬಹುದು. ಅಂಥದಕ್ಕೆ ಹೋಗಿ ನಾವು ಡೈರೆಕ್ಟ್ ಆಗಿ ಈಗ ಕಂಪ್ಲೇಂಟ್ ಕೊಡ್ಬೋದು. ಯಾವ ಸ್ಟೇಷನ್ ಆದ್ರೂ ಸರಿ ಕಂಪ್ಲೇಂಟ್ ತಗೊಳ್ತಾರೆ. ಆ ತರ ಹೊಸ ರೂಲ್ಸ್ಗಳು ಮಾಡಿದ್ದಾರೆ. ಇದರಿಂದ ಜನಕ್ಕೆ ತುಂಬಾನೇ ಅನುಕೂಲಗಳಾಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಅನುಕೂಲ ಆಗುವಂತ ವಿಷಯ ಏನು ಅಂದ್ರೆ, ಆನ್ಲೈನ್ ಮೂಲಕ ನಾವು ಕಂಪ್ಲೇಂಟ್ಗಳನ್ನ ಕೊಡ್ಬೋದು. ಇಷ್ಟು ದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಇತ್ತು, ಆದ್ರೆ ಆನ್ಲೈನ್ ಅಲ್ಲಿ ಇರಲಿಲ್ಲ. ಫಾರಿನ್ ಅಲ್ಲಿ ಇಷ್ಟೊಂದು ಸಿಸ್ಟಮ್ ಇತ್ತೇನೋ, ಅದನ್ನ ನಮ್ಮ ದೇಶದಲ್ಲೂ ಈಗ ತಂದಿದ್ದಾರೆ. ಆನ್ಲೈನ್ ಅಲ್ಲಿ ನಾವು ಕಂಪ್ಲೇಂಟ್ಗಳನ್ನ ಕೊಡ್ಬೋದು. ಆದ್ರೆ ಅದಕ್ಕೆ ತಕ್ಕನಾದಂತ ಪ್ರೂಫ್ ಇರಬೇಕು, ನಾವು ಕೊಡ್ತಾ ಇರೋ ಕಂಪ್ಲೇಂಟ್ ಸರಿಯಾಗಿರ್ಬೇಕು. ಇಲ್ಲ ಅಂದ್ರೆ ಅದು ರಿವರ್ಸ್ ಆಗಿ ನಮ್ಮ ಮೇಲೆ ಆಕ್ಷನ್ ತಗೊಳ್ಳುವಂತ ಸಂಭವನ ಇರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿ ನಾವು ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಮೊದಲು ಭಾರತೀಯ ದಂಡ ಸಂಹಿತೆ, ಅಪರಾಧ ದಂಡ ಪ್ರಕ್ರಿಯೆ ಸಂಹಿತೆ, ಭಾರತೀಯ ಸಾಕ್ಷ್ಯ ಕಾಯ್ದೆ, ಈ ತರದ ಎವಿಡೆನ್ಸ್ ಆಕ್ಟ್ ಪ್ಲಸ್ ಇನ್ನ IPC sections ಈ ತರ ಎಲ್ಲ ಇತ್ತಲ್ಲ, ಅದನ್ನ ಈಗ ಕಂಪ್ಲೀಟ್ ಆಗಿ ಇಂಡಿಯನ್ ಅಂತ ಇದ್ದಿದ್ದನ್ನ ಬದಲಾಯಿಸಿ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಭಾರತೀಯ ಸಾಕ್ಷ್ಯ ಅಧಿನಿಯಮ ಈ ರೀತಿ ಬದಲಾಯಿಸಿದರೆ. ಇದ್ರಲ್ಲಿ ಹೇಳದ್ನೆಲ್ಲ ಬೆನಿಫಿಟ್ಗಳು ತುಂಬಾನೇ ಇದೆ. ಮೊದಲು ಏನೇನಿತ್ತಂತ ಕಾನೂನುಗಳನ್ನ ಬದಲಾಯಿಸಿದರೆ ಈಗ ಚುಡಾಯಿಸಿದ್ದಕ್ಕೆಲ್ಲ ಬೇರೆ ಬೇರೆ ತರ ಶಿಕ್ಷೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವುದೇ ಹೆಣ್ಮಕ್ಳ ಮೇಲೆ 12 ವರ್ಷಕ್ಕಿಂತ ಕಡಿಮೆ ಇರುವಂತ ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೆ 20 ವರ್ಷ ಜೈಲು ಶಿಕ್ಷೆ, ಈ ತರದ್ದೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿರೋ ಕಾನೂನುಗಳನ್ನ ತಂದಿದ್ದಾರೆ. ಇದರಿಂದ ಏನಾಗುತ್ತೆ, ಸ್ವಲ್ಪ ಸುವ್ಯವಸ್ಥೆ ಅಂದ್ರೆ ಭಯ ಅನ್ನೋದು ಜನರಲ್ಲಿ ಬರುತ್ತೆ. ಯಾವುದೇ ತಪ್ಪು ಮಾಡ್ಬೇಕು ಅಂದ್ರೆ 100 ಸಲ ಯೋಚನೆ ಮಾಡಿದ್ದಾರೆ. ಹೆಂಗೆಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ವಿಷಯಗಳು ಕೂಡ ಪ್ರೂಫ್ ಆಗಿ ಕನ್ಸಿಡರ್ ಆಗುತ್ತೆ. ನಾವೆಲ್ಲೋ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ, ಇಲ್ಲ ಫೇಸ್ಬುಕ್ಕಲ್ಲಿ ಹಾಕಿರ್ತೀವಿ ಯಾವುದೋ ಒಂದು ವಿಡಿಯೋನ, ಅಂಥ ವಿಷಯಗಳು ಕೂಡ ಪ್ರೂಫ್ ಆಗಿ ಕನ್ಸಿಡರ್ ಮಾಡುತ್ತೆ ಇನ್ನು ಮುಂದೆ ಕೋರ್ಟು. ಅದರಿಂದ ಕೂಡ ಅಂಥ ಅಪರಾಧಿಗಳಿಗೆ ಶಿಕ್ಷೆ ಅನ್ನೋದಾಗುತ್ತೆ. ಯಾರು ಬೇಕಾದರೂ ಈಗ ಈ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ನಾವು ವಿಡಿಯೋಗಳನ್ನ ಆಟೋಮೆಟಿಕಲಿ ಅಪ್ಲೋಡ್ ಮಾಡ್ಬೋದು. ಇದರಿಂದ ಯಾವತ್ತೋ ಒಂದು ದಿನ ಅವ್ನು ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗೇ ಆಗುತ್ತೆ. ಅಂಥ ರೂಲ್ಸ್ಗಳೆಲ್ಲ ಬಂದಿದೆ. ಇದನ್ನ ತುಂಬಾ ಜನ ಬಳಸ್ಕೊಳ್ಬೇಕು ಅಂತ ತುಂಬಾ ವರ್ಷದಿಂದ ಕಾಯ್ತಾ ಇದ್ರು. ಇನ್ನು ಮುಂದೆ ಇದನ್ನ ಈಸಿಯಾಗಿ ಬಳಸ್ಕೋಬಹುದು. ಎಂತೆಂಥವ್ರು ತಪ್ಪು ಮಾಡಿರ್ತಾರೆ, ಆದ್ರೆ ಆ ತಪ್ಪುಗಳಿಗೆ ಶಿಕ್ಷೆ ಅನ್ನೋದು ಇನ್ನು ಮುಂದೆ ಸಿಗ್ತಾ ಹೋಗುತ್ತೆ. ಇನ್ನ ಕೆಲವೊಂದು ಸೆಕ್ಷನ್ಗಳು ಬದಲಾಗಿದೆ, ಅದನ್ನ ನೀವು ನೋಡ್ಬೋದು. ಕೊಲೆಗೆ ಇದ್ದಂತ ಸೆಕ್ಷನ್ 302 ಬದಲು 103, ಈ ತರ ವರದಕ್ಷಿಣೆ ಕಿರುಕುಳದ್ದು ಬೇರೆ ಬೇರೆ ಸೆಕ್ಷನ್ಗಳು ಎಲ್ಲ ಬದಲಾಗಿದೆ. ಆ ಸೆಕ್ಷನ್ಗಳು ಬದಲಾಗಿರೋದ್ರಿಂದ ಜಾಸ್ತಿ ತೊಂದರೆ ಯಾರಿಗಾಗ್ಬೋದು? ಜನಕ್ಕಂತೂ ಅಷ್ಟೊಂದೇ ತೊಂದರೆ ಆಗೋದಿಲ್ಲ. ಇಲ್ಲಿ ತೊಂದರೆ ಆಗುವುದು ಲಾಯರ್ಗಳಿಗೆ ಪ್ಲಸ್ ಪೊಲೀಸ್ ಅಧಿಕಾರಿಗಳಿಗೆ. ಏನಕ್ಕೆ ಅವರು ಈ ಸೆಕ್ಷನ್ಗಳ ಬೇಸ್ ಮೇಲೇನೆ ಕೇಸ್ ಫೈಲ್ ಮಾಡ್ಬೇಕಾಯ್ತು. ಈಗ ಸೆಕ್ಷನ್ಗಳನ್ನ ಅವರು ಸ್ಟಡಿ ಮಾಡಿ ಫೈಲ್ ಮಾಡ್ಬೇಕಾಗಿದೆ. ಸದ್ಯಕ್ಕಿರೋ ಪರಿಸ್ಥಿತಿನಲ್ಲಿ ಕೆಲವೊಂದು ಕಡೆ ತಿಂಗಳುಗಟ್ಟಲೆಯಿಂದ ಟ್ರೈನಿಂಗ್ಗಳು ತಗೊಳ್ತಾ ಇದ್ದಾರೆ ಈ ಸೆಕ್ಷನ್ಗಳಿಗೋಸ್ಕರ. ಸ್ವಲ್ಪ ಕಷ್ಟ ಆಗ್ತಾ ಇದೆ, ಹೇಳಿದ್ನಲ್ಲ, ಹೊಸದನ್ನ ಅಡಾಪ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದ್ರೆ ಇದು ಕಂಪಲ್ಸರಿ ಜುಲೈ 1ನೇ ತಾರೀಕಿಂದ ಅಂತ ಗೌರ್ಮೆಂಟ್ ಇಂದ ಆರ್ಡರ್ ಪಾಸ್ ಆಗಿರೋದ್ರಿಂದ ಇನ್ನು ಮುಂದೆ ಇದೇ ರೀತಿ ರೂಲ್ಸ್ಗಳು ಫಾಲೋ ಆಗುತ್ತೆ. ಯಾವುದೇ ಶಿಕ್ಷೆ ಅನ್ನೋದಿದ್ರೂ ಕೂಡ ಅದನ್ನ ಈ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಈ ಆಧಾರದ ಮೇಲೇನೆ ಶಿಕ್ಷೆಗಳು ಅನ್ನೋದು ಆಗುತ್ತೆ. ಇನ್ನ ಮಹಿಳೆಯರಿಗೂ ಅನುಕೂಲ ಆಗಲಿ ಅಂದ್ಬಿಟ್ಟು ಮಹಿಳೆಯರನ್ನ ಎನ್ಕ್ವೈರಿ ಮಾಡಬೇಕು ಅಂದ್ರೆ ಕೆಲವಷ್ಟು ರೂಲ್ಸ್ಗಳನ್ನ ಮಾಡಿದ್ದಾರೆ. ಯಾರ ಮುಂದೆ ಮಾಡಬೇಕು? ಮೊದಲು ಹೇಗಂದ್ರೆ ಹೇಗೆ ಪ್ರೊಸೀಜರ್ ಫಾಲೋ ಮಾಡ್ತಾ ಇದ್ರು, ಈಗ ಆ ರೀತಿ ಇಲ್ಲ. ಮಹಿಳೆಯರನ್ನ, ಮಕ್ಕಳನ್ನ ಇದೇ ರೀತಿ ಅವ್ರನ್ನ ಟ್ರೀಟ್ಮೆಂಟ್ ಮಾಡಬೇಕು, ಇದೇ ರೀತಿ ಅವ್ರನ್ನ ಹ್ಯಾಂಡಲ್ ಮಾಡಬೇಕು ಅಂತ ಕೆಲವಷ್ಟು ಸಿಸ್ಟಮ್ಗಳನ್ನ ಅವ್ರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಟ್ಟಿದ್ದಾರೆ. ಇನ್ನ ಯಾವ ಕಾನೂನುಗಳು ಇದೆ ಅನ್ನೋದನ್ನ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗಳಲ್ಲಿ ಇಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೊಸದಾಗಿ ಬದಲಾಗಿರುವಂತಹ ಕಾನೂನುಗಳ ಬಗ್ಗೆ ಜನರಿಗೆ ಇನ್ಫಾರ್ಮೇಶನ್ ರೀಚ್ ಆಗಲಿ ಅನ್ನೋದಕ್ಕೋಸ್ಕರ ಅವುಗಳನ್ನ ಡಿಸ್ಪ್ಲೇ ಮಾಡಬೇಕು, ಇದು ಜನರಿಗೆ ಅರ್ಥ ಆಗಬೇಕು ಅನ್ನೋದು ಕೂಡ ಇದರಲ್ಲಿದೆ. 0 FIR ಅಂತ ಒಂದು ಹೊಸದು ಬಂದಿದೆ. ಇದರಲ್ಲಿ ಏನಂದ್ರೆ ಹೇಳಿದ್ನಲ್ಲ, ಯಾವ ಸ್ಟೇಷನ್ ಅಲ್ಲಿ ಬೇಕಾದ್ರೂ ನಾವು ಕಂಪ್ಲೇಂಟ್ ಕೊಡ್ಬೋದು. ನಾವು ಯಾವುದೋ ಊರಲ್ಲಿ ಇರ್ತೀವಿ, ಎಕ್ಸಾಂಪಲ್ ನಾವು ಈಗ ತುಮಕೂರಲ್ಲಿ ಇರ್ತೀವಿ, ಬೆಂಗಳೂರಲ್ಲಿ ಕಂಪ್ಲೇಂಟ್ ಕೊಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಇರ್ತದೆ. ಕೊಡ್ಬೋದು. ಯಾವ ಸ್ಟೇಷನ್ ನಿಯರ್ ಬೈ ಯಾವ ಸ್ಟೇಷನ್ ಇರುತ್ತೆ, ನಾವು ಹೋಗಿ ಅಲ್ಲಿ ನಮ್ಮ ತೊಂದರೆಗಳನ್ನ ಕಂಪ್ಲೇಂಟ್ ಆಗಿ ದಾಖಲಿಸಬಹುದು. ಆ ತರ ಕಾನೂನುಗಳು ಇವತ್ತಿಂದ ಜಾರಿಗೆ ಬಂದಿದೆ, ಇದನ್ನೆಲ್ಲರೂ ಬಳಸ್ಕೋಬಹುದು. ಇನ್ನು ಅದ್ರ ಜೊತೆಗೆ ಕೆಲವಷ್ಟು ಕೇಸ್ಗಳು ವರ್ಷಾನುಗಟ್ಲೆ ಹೇಳ್ಕೊಂಡು ಹೋಗ್ತಾ ಇತ್ತು, ಎನ್ಕ್ವೈರಿನೇ ಎಷ್ಟೋ ದಿನಗಳು ತೆಳ್ಬಿಡ್ತಾ ಇದ್ರು. ಅಂಥದ್ದನ್ನೆಲ್ಲ ಬದಲಾವಣೆ ಮಾಡಿದ್ದಾರೆ. ಇಷ್ಟು ದಿನದಲ್ಲಿ ಎನ್ಕ್ವೈರಿ ಅನ್ನೋದು ಮುಗಿಬೇಕು, ಇಷ್ಟು ದಿನದಲ್ಲಿ ಇದಕ್ಕೆ ವಿಚಾರಣೆ ಮುಗಿದು ಅದಕ್ಕೆ ಆರ್ಡರ್ ಪಾಸ್ ಆಗಬೇಕು. ಜಾಸ್ತಿ ಈ ಟೈಮ್ನ ಡ್ರ್ಯಾಗ್ ಮಾಡೋಂಗಿಲ್ಲ, ಮೊದಲು ಡ್ರ್ಯಾಗ್ ಆಗ್ತಾ ಇತ್ತಲ್ಲ ಆ ಥರ ಡ್ರ್ಯಾಗ್ ಮಾಡೋಂಗಿಲ್ಲ ಅಂತಲೂ ಕೆಲವಷ್ಟು ರೂಲ್ಸ್ಗಳನ್ನ ಈಗ ತಂದಿದ್ದಾರೆ. ಇದಂತೂ ಜನರಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಪೊಲೀಸ್ ಸ್ಟೇಷನ್, ಕೋರ್ಟು ಅಂತ ಸುತ್ತಿ ಸುತ್ತಿ ಸಾಕಾಗ್ತಾ ಇತ್ತಲ್ಲ, ಅಂಥದ್ದೆಲ್ಲ ಇನ್ನು ಮುಂದೆ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ನೋಡ್ಬೋದು ಈ ಪೇಪರಲ್ಲಿ ಕೊಟ್ಟಿರುವಂಥ ಕೆಲವಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ಏನಂದ್ರೆ, CrPC sessions ಪ್ರಕರಣದಲ್ಲಿ ತೀರ್ಪು ನೀಡುವ 60 ದಿನದ ಅವಧಿಯನ್ನು 30 ದಿನಕ್ಕೆ ಕಡಿತಗೊಳಿಸಲಾಗಿದೆ. 30 ದಿನದ ಒಳಗಾಗಿ ಅಥವಾ 45 ದಿನ ಮೀರದಂತೆ ತೀರ್ಪನ್ನ ಕೊಡಬೇಕು ಅನ್ನೋದು ಮೇನ್ ಇದರಲ್ಲಿ ಒಂದು ಕಾನೂನಾಗಿದೆ. ಇನ್ನ ದೇಶದ್ರೋಹ ಅನ್ನೋ ಒಂದು ಪದಾನ ಡಿಫ್ರೆಂಟ್ ಆಗಿ ತೋರಿಸ್ತಾ ಇದ್ದಾರೆ. ದೇಶದ್ರೋಹಿಗಳಿಗೆ ಬೇರೆ ತರ ಶಿಕ್ಷೆ ಅನ್ನೋದು ಇನ್ನು ಮುಂದೆ ಸಿಗುತ್ತೆ. ಇನ್ನ ದೊಡ್ಡ ದೊಡ್ಡ ಅಪರಾಧಗಳ ನಡೆದಂತ ಜಾಗದಲ್ಲಿ ಕಂಪಲ್ಸರಿ ವಿಡಿಯೋ ಶೂಟ್ ಮಾಡಲೇಬೇಕು ಅನ್ನೋದು ಈ ಕಾನೂನಲ್ಲಿ ಕೂಡ ಇದೆ, ಈ ಹೊಸ ಕಾನೂನಲ್ಲಿ ಇದೆ. 15 ವರ್ಷಕ್ಕಿಂತ ಕೆಳಗಿನವರು ಪ್ಲಸ್ 60 ವರ್ಷ ದಾಟದವರು, ಅಂಗವಿಕಲರು, ತೀವ್ರ ಅನಾರೋಗ್ಯದಿಂದ ನರಳುತ್ತಾ ಇರೋರು, ಇವರು ಪೊಲೀಸ್ ಸ್ಟೇಷನ್ಗೆ ಹೋಗುವಂತ ಅವಶ್ಯಕತೆ ಇನ್ನು ಮುಂದೆ ಇರೋದಿಲ್ಲ. ಅವರು ಇರೋ ಜಾಗದಲ್ಲೇ ಪೊಲೀಸ್ನವರು ಬಂದು ಅವ್ರ ಹತ್ರ ಮಾಹಿತಿಗಳನ್ನ ಪಡ್ಕೊಂಡು ಹೋಗ್ತಾರೆ, ಅದನ್ನ ನೋಟ್ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿ ಎಷ್ಟೋ ಹೊಸ ಕಾನೂನುಗಳು ಈಗ ಬಂದಿದೆ. ಸದ್ಯಕ್ಕೆ ನಾನು ಹೇಳಿದ್ನಲ್ಲ, ಎಷ್ಟೋ ಸೆಕ್ಷನ್ಗಳು ಬದಲಾಗಿದೆ. 420 ಅನ್ನೋ ಸೆಕ್ಷನ್ನೇ ಇಲ್ಲ, 304 ಅನ್ನೋ ಸೆಕ್ಷನ್ ಇಲ್ಲ. ಈ ರೀತಿ ಎಷ್ಟೋ ಸೆಕ್ಷನ್ ಬದಲಾಗಿದೆ. ಆ ಸೆಕ್ಷನ್ಗಳನ್ನ ಈಗ ಸದ್ಯಕ್ಕೆ ಲಾಯರ್ಗಳು ಸ್ಟಡಿ ಮಾಡ್ತಾ ಇದ್ದಾರೆ. ಪೊಲೀಸ್ನವ್ರಿಗಂತೂ ತುಂಬಾ ದೊಡ್ಡ ತಲೆನೋವೇ ಆಗಿರುತ್ತೆ. ಈಗ ಫಸ್ಟ್ ಬರೋದೇ ಕೇಸ್ಗಳು ಅಂದ್ರೆ ಪೊಲೀಸ್ ಸ್ಟೇಷನ್ಗೆ. ಅವ್ರಿಗೆ ಯಾವ ಸೆಕ್ಷನ್ ಮೇಲೆ ಏನ್ ಹಾಕ್ಬೇಕು ಅನ್ನೋದೇ ಸ್ವಲ್ಪ ಯೋಚನೆ ಆಗ್ಬಿಡುತ್ತೆ. ಅವ್ರಿನ್ನ ಟ್ರೈನಿಂಗ್ ತಗೊಂಡು ಪ್ರಿಪೇರ್ ಆಗೋದಕ್ಕೆ ಎಷ್ಟು ದಿನ ಆಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಆದ್ರೆ ತುಂಬಾ ಬದಲಾವಣೆ ಆಗಿರೋ ಜನಕ್ಕೆ ಅನುಕೂಲ ಆಗಿದೆ. ತೊಂದರೆ ಅನ್ನೋದು ಈಗ ಪೊಲೀಸ್ನವ್ರಿಗೆ ಪ್ಲಸ್ ಲಾಯರ್ಗಳಿಗಾಗೆ ಆಗುತ್ತೆ. ಬಟ್ ಇದರಿಂದ ಜನಕ್ಕೆ ಅನುಕೂಲ ಆಗೋದ್ರಿಂದ ಈ ಬದಲಾವಣೆ ತುಂಬಾನೇ ಒಳ್ಳೆಯದು. ಈ ರೀತಿ ಇನ್ನ ಬದಲಾವಣೆಗಳು ಆಗ್ತಾ ಇರಲಿ, ಇದ್ರ ಬಗ್ಗೆ ಜನರು ಮಾಹಿತಿಗಳನ್ನ ಪಡೆದುಕೊಳ್ತಾ ಇರಲಿ. ಆದಷ್ಟು ನಿಮ್ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಇನ್ನ ಜಿಲ್ಲಾ ಕೇಂದ್ರಗಳಲ್ಲಿ ಇದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ, ನೀವು ತಿಳ್ಕೊಬಹುದು. ತಿಳ್ಕೊಬೇಕು ಅನ್ನೋರು ಇಂಥ ವಿಷಯಗಳನ್ನ ತಿಳ್ಕೊಳ್ತಾರೆ. ಏನಕ್ಕೆ ಅಂದ್ರೆ ಒಂದಲ್ಲ ಒಂದು ನಮ್ಮ ಅನುಕೂಲಕ್ಕೆ ಬರ್ತಾ ಇರುತ್ತೆ. ಅವುಗಳನ್ನ ನಾವು ನಮ್ಮ ಜೀವನದಲ್ಲಿ ಬಳಸ್ಕೋಬಹುದು. ಏನಕ್ಕೆ ಅಂದ್ರೆ ನಮ್ಮ ಕಣ್ಣು ಮುಂದೆ ಎಷ್ಟೊಂದು ಅಪರಾಧಗಳು ನಡೀತಾ ಇರುತ್ತೆ. ಅವುಗಳನ್ನ ಈಗ ವಿಡಿಯೋ ಎಷ್ಟೋ ಜನ ಮಾಡಿರ್ತೀರಾ, ಫೇಸ್ಬುಕ್ ಅಲ್ಲಿ ಹಾಕಿರ್ತೀರಾ, ಲೈವ್ ಅಂತ ಹಾಕಿರ್ತೀರಾ, ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿರ್ತೀರಾ, ಅದೆಲ್ಲ ಕೂಡ ಇನ್ನು ಮುಂದೆ ಪ್ರೂಫ್ ಆಗುತ್ತೆ. ನೋಡಿ, ನಮ್ಮ ಕಣ್ಣು ಮುಂದೆ ಈ ತರ ಅಪರಾಧ ನಡೆದಿದೆ, ಪ್ರೂಫ್ ಹಾಕಿದೀವಿ ವಿಡಿಯೋ ಅಂತ ಹೇಳಬಹುದು ಅನ್ನೋ ಲೆವೆಲ್ಗೆ ಈಗ ನಮ್ಮ ಕಾನೂನನ್ನ ಬದಲಾಯಿಸಿದರೆ ಇದು ಜನರಿಗಂತೂ ತುಂಬಾನೇ ಅನುಕೂಲ ಆಗುತ್ತೆ. ಇಂಥದನ್ನ ಬಳಸ್ಕೊಳ್ತಾ ಹೋಗೋಣ. ಇಂಥ ವಿಷಯಗಳ ಜೊತೆ ಮತ್ತೆ ಸಿಗೋಣ. Thank you, good bye.